ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಸಾಂಬಾರು ಪುಡಿ ಖಾಲಿಯಾಗಿಬಿಟ್ಟಿತ್ತು. ಸೊ ಅದಕ್ಕೆ ಸಾಂಬಾರು ಪುಡಿ ಮಾಡ್ಕೊಳ್ಳೋಣ ಅಂತ ಐಟಮ್ಸ್ ತರಿಸಿದ್ದೆ. ಸೊ ಇಲ್ಲಿ ನಾನು ಒನ್ ಕೆ ಜಿ ಸಾಂಬಾರು ಪುಡಿ ಮಾಡ್ಕೊಳ್ಳೋಣ ಅಂತ ಒನ್ ಕೆ ಜಿ ಧನಿಯಾ ತರಿಸಿದ್ದೀನಿ. ಮತ್ತು ಅದಕ್ಕೆ ಅರ್ಧ ಕೆ ಜಿ ಜೀರಿಗೆ, ಮತ್ತು ನೂರು ಗ್ರಾಮ್ ಮೆಂತೆ, ನೂರು ಗ್ರಾಮ್ ಸಾಸಿವೆ, ಕಾಲು ಕೆ ಜಿ ಹೆಸರು ಕಾಳು, ಅರ್ಧ ಕೆ ಜಿ ತೊಗರಿಬೇಳೆ, ಕಾಲು ಕೆ ಜಿ ಉದ್ದಿನಬೇಳೆ, ಮತ್ತು ಮೆಣಸಿನ್ಕಾಯಿ ಬಂದು ನಾನಿಲ್ಲಿ ಖಾರ ಸ್ವಲ್ಪ ಜಾಸ್ತಿ ಇರಲಿ ಅಂತ ಒಂದೂವರೆ ಕೆ ಜಿಯಷ್ಟು ಖಾರದ ಮೆಣಸಿನ್ಕಾಯಿ ತಂದಿದ್ದೀನಿ. ಮತ್ತು ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ ಬಂದು ನೂರು ಗ್ರಾಮ್ ತೊಗೋಬೇಕು. ಇಲ್ಲಿ ಹೆಸರು ಕಾಳು ಮತ್ತು ಉದ್ದಿನಬೇಳೆ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಕಡಲೆಬೇಳೆ ಕಾಲು ಕೆ ಜಿ ತೊಗೋಬೇಕು.
ಅರ್ಶಿನ ಕೊಂಬು ನಾವು ಇಲ್ಲಿ ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇದು ಕಾಲು ಕೆ ಜಿ ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ ಅದರಲ್ಲಿ ನಾನು ನೂರೈವತ್ತು ಗ್ರಾಮಷ್ಟು ಅರ್ಶಿನ ಕೊಂಬನ್ನು ಸಾಂಬಾರು ಪುಡಿಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪನ್ನು ಒಣಗಿಸಿಟ್ಕೊಂಡಿದ್ದೀನಿ. ನಾವು ಸಾಂಬಾರು ಪುಡಿ ಮಾಡೋದಕ್ಕೆ ಮೆಣಸಿನ್ಕಾಯಿನ ಬಿಸಿಲು ಚೆನ್ನಾಗಿರುವಾಗ ಒಂದು ದಿವಸ ಅಥವಾ ಎರಡು ದಿವಸ ಒಣಗಿಸಿ ಇಟ್ಕೊಂಡ್ಬಿಟ್ರೆ ಮೆಣಸಿನ್ಕಾಯಿ ಚೆನ್ನಾಗಿ ಒಣಗಿರುತ್ತೆ. ಸೊ ಆಮೇಲೆ ಉರಿ ಹುರಿದು ನಾವು ಹಾಗೇ ಸಾಂಬಾರು ಪುಡಿ ಹಾಕಿಸ್ಕೋಬೋದು. ಮೆಣಸಿನ್ಕಾಯಿ ಮೆತ್ತಕ್ಕಿದ್ರೆ ನಾವು ಹುರಿದಾದ್ಮೇಲೆ ಒಂದ್ಸರಿ ಒಣಗಿಸ್ಬೇಕಾಗುತ್ತೆ. ಸೊ ನಾವು ಮೆಣಸಿನ್ಕಾಯಿನ ಸ್ಟವ್ ಹಚ್ಚಿ ಬಾಣಲಿ ಬಿಸಿ ಆದಮೇಲೆ ಚೆನ್ನಾಗಿ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಮೆಣಸಿನ್ಕಾಯಿನ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೋಬೇಕು. ನಾವು ಕೈಯಲ್ಲಿ ಮುಟ್ಟಿದಾಗ ಮೆಣಸಿನ್ಕಾಯಿನ ಅದು ಫುಲ್ಲು ಬಿಸಿ ಆಗಬೇಕು, ಕೈಗೆ ತಾಕಬೇಕು ಬಿಸಿ.
ಸೊ ಇದೇ ರೀತಿ ನಾವು ಒಂದೂವರೆ ಕೆ ಜಿ ಮೆಣಸಿನ್ಕಾಯಿನೂ ಹುರ್ಕೋಬೇಕು. ನಾವು ಬಾಣಲಿಗೆ ಮೆಣಸಿನ್ಕಾಯಿನ ಹಾಕಿ ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮೆಣಸಿನ್ಕಾಯಿ ಬಿಸಿ ಆದಮೇಲೆ ಇದನ್ನು ನಾವು ಸಾಂಬಾರು ಪುಡಿ ಹಾಕ್ಸ್ತೀವಲ್ಲ, ಆ ಪಾತ್ರೆಗಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಚಾಪೆ ಇಲ್ಲಾಂದರೆ ಒಂದು ಬಟ್ಟೆ ಮೇಲೆ ಹಾಕಿ ಮೆಣಸಿನ್ಕಾಯಿನ ಹುರಿದಿರೋದನ್ನೆಲ್ಲ ಅದರಲ್ಲಿ ಹಾಕಿಟ್ಕೋಬೇಕು. ಸೊ ನೋಡಿ, ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಮೆಣಸಿನ್ಕಾಯಿ ಹಾಕ್ಕೊಂಡು ನಾವು ಹುರ್ಕೋತಾ ಹೋಗಬೇಕು. ದೊಡ್ಡ ಬಾಣಲಿ ಆದರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಹುರ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಸೈಜ್ ಬಾಣಲಿ ತೊಗೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಮೆಣಸಿನ್ಕಾಯಿ ಹಾಕಿ ಹುರ್ಕೋತಾ ಇದ್ದೀವಿ. ಇದೇ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಹುರ್ಕೋತೀವಿ. ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಕೆಲವು ಸಲ ಖಾರ ಮೆಣಸಿನ್ಕಾಯಿ ಕೂಡ ಕಲರ್ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಕಲರ್ ಕಮ್ಮಿ ಇರೋದ್ರಿಂದ ಮೆಣಸಿನ್ಕಾಯಿ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಮೆಣಸಿನ್ಕಾಯಿ ಏನಾದರೂ ಸ್ವಲ್ಪ ಕಾ ಕಲರ್ ಚೆನ್ನಾಗಿದ್ದರೆ ನಾವು ಬೇಕಾದರೆ ಬ್ಯಾಡಗಿ ಮೆಣಸಿನ್ಕಾಯಿ ಕಾಲು ಕೆ ಜಿನೂ ಸಹ ಹಾಕ್ಕೋಬೋದು. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ ಸಾಂಬಾರು ಪುಡಿ. ಸೊ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಸಾಂಬಾರು ಪುಡಿ ಮಾಡ್ತೀವಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಮೆಣಸಿನ್ಕಾಯಿನ ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಾನಿಲ್ಲಿ ಒಂದು ಬೇಸನ್ಗೆ ಹಾಕ್ಕೋತಾ ಇದ್ದೀನಿ. ಸೊ ನಾನು ಇನ್ನೊಂದು ಸೈಡಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ನಮ್ಮಮ್ಮ ಒಂದು ಸೈಡಲ್ಲಿ ಮೆಣಸಿನ್ಕಾಯಿ ಹುರ್ಕೋತಾ ಇದ್ದಾರೆ, ನಾನಿಲ್ಲಿ ಬೇಳೆ ಹುರ್ಕೋತಾ ಇದ್ದೀನಿ. ಸೊ ನೋಡಿ, ಬೇಳೆಯಲ್ಲಿ ನಾನು ಅರ್ಧ ಕೆ ಜಿಯಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆನಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಬಾಣಲಿಗೆ ಹಾಕ್ಕೊಂಡು ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಇದನ್ನು ಕೆಂಪಕ್ಕೆ ಹುರ್ಕೋಬೇಕು. ಫುಲ್ ಕೆಂಪಕ್ಕಾಗಬೇಕು ತೊಗರಿಬೇಳೆ, ಆ ರೀತಿ ಹುರ್ಕೋಬೇಕು, ಸೀಸಬಾರ್ದು ಅದನ್ನು. ನಾವು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಚೆನ್ನಾಗಿ ಬಿಸಿಯಾಗಿ ಅದು ಕೆಂಪಕ್ಕೆ ಟರ್ನ್ ಆಗುತ್ತೆ, ಅದುವರೆಗೂ ಹುರ್ಕೋಬೇಕು.
ಸೊ ನಾವು ಈ ರೀತಿ ಬೇಳೆಗಳು ಮತ್ತು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಹುರ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಾವು ಎರಡರಿಂದ ಮೂರು ವರ್ಷ ಇಟ್ಟರೂ ಸಹ ಸಾಂಬಾರು ಪುಡಿ ಏನೂ ಆಗಲ್ಲ, ಒಂದು ಹುಳ ಕೂಡ ಬೀಳಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು ಪುಡಿ. ಸೊ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದಷ್ಟು ಖಾರ ಚೆನ್ನಾಗಿರುತ್ತೆ. ಸೊ ಸಾಂಬಾರು ಪುಡಿ ಹಳೇದಾಗ್ತಾ ಆಗ್ತಾ ಸ್ವಲ್ಪ ಖಾರ ಕಮ್ಮಿ ಆಗಿಬಿಡುತ್ತೆ ಅಂತ ನಾನು ಸಾಂಬಾರು ಪುಡಿಗೆ ಇಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಇಟ್ಕೊಂಡಿದ್ದೀನಿ. ನಾವು ಒಂದು ಕೆ ಜಿ ಧನಿಯಾ ತೊಗೊಂಡ್ರೆ ಕೆಲವರು ಒಂದು ಕೆ ಜಿ ಒಣಮೆಣ್ಸಿನ್ಕಾಯಿ ಹಾಕ್ಕೋತಾರೆ. ನಾವಿಲ್ಲಿ ಒಂದೂವರೆ ಕೆ ಜಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಹುರ್ಕೋತಾ ಇದ್ದೀನಿ. ನಾವು ಬೇಕು ಅಂದರೆ ಖಾರ ಕಮ್ಮಿ ತಿನ್ನೋರಾದರೆ ಮೀಡಿಯಮ್ ಆಗಿ ಒಂದು ಕೆ ಜಿ ಧನಿಯಾ ಮಾ ಸಾಂಬಾರು ಪುಡಿ ಮಾಡ್ಕೊಳ್ಳೋದಾದರೆ ಒಂದು ಕಾಲು ಕೆ ಜಿ ಅಥವಾ ಒಂದು ಕೆ ಜಿ ಒಣಮೆಣ್ಸಿನ್ಕಾಯಿ ಸಹ ಹಾಕ್ಕೋಬೋದು. ಈಗ ನಮ್ಮಮ್ಮ ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದಾಗಿದೆ. ಇಲ್ಲಿ ನಮ್ಮಮ್ಮ ಧನಿಯಾ ಹುರಿತಾ ಇದ್ದಾರೆ. ಧನಿಯಾನೂ ಅಷ್ಟೇ ನಾವು ಘಮ್ ಅನ್ನೋ ಹಾಗೆ ಧನಿಯಾನ ಹುರ್ಕೋಬೇಕು. ಬಾಣಲಿನ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಈ ರೀತಿ ಕೆಂಪಕ್ಕೆ ಧನಿಯಾ ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಧನಿಯಾ. ಮತ್ತು ನಾವು ಮುಟ್ಟಿದ ತಕ್ಷಣ ಕೈಯಲ್ಲಿ ಫುಲ್ ಬಿಸಿ ತಾಕುತ್ತೆ ಕೈಗೆ. ಸೊ ಅದುವರೆಗೂ ಚೆನ್ನಾಗಿ ಹುರ್ಕೊಬೇಕು ಧನಿಯಾನೂ ಸಹ. ಧನಿಯಾನ ನಾವು ಹುರ್ಕೊಳ್ಳೋಕೆ ಮುಂಚೆ ಒಂದ್ಸರಿ ಅದರಲ್ಲಿ ಏನಾದರೂ ಗಲೀಜು ಏನಾದರೂ ಇದೆ, ಈ ಚಕ್ರಗಳ ಥರ ಶೇಪಲ್ಲಿ ಎಲ್ಲ ಒಂದೊಂದ್ಸರಿ ಬೇರೆ ಬೀಜಗಳ ಥರ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಆಯ್ಕೋಬೇಕು. ಧನಿಯಾನ ಹುರಿದು ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀವಿ. ಸೊ ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಧನಿಯಾನ ಹಾಕ್ಕೊಂಡು ನಾನಿಲ್ಲಿ ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀವಲ್ಲ, ಸೊ ಅದನ್ನು ಹುರ್ಕೋತಾ ಇದ್ದೀವಿ. ಸೊ ನೋಡಿ ಫುಲ್ ಹೊಗೆ ಬರ್ತಾಯಿದೆ ಧನಿಯಿಂದ. ಆ ರೀತಿ ಬಿಸಿಯಾಗಿವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕು ಧನಿಯಾನ ಗಮ್ಮನ್ನೋ ಹಾಗೆ. ಆಗ ಸಾಂಬಾರು ಪುಡಿ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ನಾವು ಎಷ್ಟು ವರ್ಷ ಇಟ್ಟರೂ ಹಾಳಾಗಲ್ಲ ಸಾಂಬಾರು ಪುಡಿಗೆ, ಯಾವುದೇ ರೀತಿ ಹುಳ ಏನೂ ಬೀಳಲ್ಲ. ಇದೇ ರೀತಿ ನಾವು ಒಂದು ಕೆ ಜಿ ಧನಿಯಾನೂ ಚೆನ್ನಾಗಿ ಹುರ್ಕೋಬೇಕು ಗಮ್ ಅನ್ನೋ ಹಾಗೆ, ಮತ್ತು ಫುಲ್ ಬಿಸಿ ಆಗಬೇಕು ಅದುವರೆಗೂ ಹುರ್ಕೊಂಡು ಇದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಸೊ ಧನಿಯಾ ಹುರ್ಕೊಂಡಾದಮೇಲೆ ಇಲ್ಲಿ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಲ್ಲ, ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಜೀರಿಗೆ ಮತ್ತು ಕಾಳುಗಳನ್ನೆಲ್ಲ ಹುರ್ಕೋಬೇಕು. ಸೊ ಒಂದು ಕೆ ಜಿ ಫುಲ್ ಧನಿಯಾನ ಹುರ್ಕೊಂಡಿದ್ದಾಗಿದೆ. ಹುರ್ಕೊಂಡಿದ್ದಾಗಿರೋ ಧನಿಯಾನ ಒಂದು ಪಾತ್ರೆಗೆ ಹಾಕಿ ಸೈಡ್ಗೆ ಇಟ್ಟಿದ್ದೀನಿ ನಾನಿಲ್ಲಿ. ಸೊ ನಮ್ಮಮ್ಮ ಯಾವ ರೀತಿ ಹುರ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದಾರೆ. ಸೊ ನಾನು ನೆಕ್ಸ್ಟ್ ಟೈಮ್ ಮಾಡ್ಕೋಬೇಕಾದ್ರೆ ನಾನೇ ಮಾಡ್ಕೊಳ್ಳೋಣ ಅಂತ ನಮ್ಮಮ್ಮ ಕೈಲೆಲ್ಲ ಹೇಳಿಸ್ಕೊತಾ ಇದ್ದೀನಿ ಸಾಂಬಾರು ಪುಡಿ ಯಾವ ರೀತಿ ಹುರ್ಕೋಬೇಕು, ಸಾಂಬಾರು ಪುಡಿಗೆ ಸಾಮಗ್ರಿಗಳು ಅಂತ. ಈಗ ನೋಡಿ ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ನಾವು ಅದೇ ರೀತಿ ಚೆನ್ನಾಗಿ ಬಿಸಿ ಆಗೋವರೆಗೂ ಹುರ್ಕೊಂಡು ಸಪ್ರೇಟಾಗಿ ನಾವು ಆಲ್ರೆಡಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀವಲ್ಲ ಅದರಲ್ಲಿ ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಇಲ್ಲಿ ಫುಲ್ಲು ನಾನು ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾವು ಬೇಕಾದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಡ ಅಂದರೆ ಗುಂಟೂರು ಮೆಣಸಿನ್ಕಾಯಿ ಬರುತ್ತಲ್ಲ ಗುಂಡು ಗುಂಡುದು, ಅದನ್ನು ಸಹ ಹಾಕ್ಕೋಬೋದು. ಅದು ಹಾಕೋದ್ರಿಂದನೂ ಸಹ ಕಲರ್ ಚೆನ್ನಾಗಿ ಬರುತ್ತೆ. ಸೊ ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದಾಗಿದೆ. ಇದನ್ನು ಸೈಡ್ಗಿಟ್ಟು ನಾವಿಲ್ಲಿ ಬೇಳೆಗಳನ್ನ ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ಕಡಲೆಬೇಳೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ.
ಸೊ ಕಡಲೆಬೇಳೆ ಒಂದೇ ಸಲ ಹಾಕಿ ಹುರ್ಕೊಳ್ಳೋದಕ್ಕಿಂತ ಅರ್ಧ ಅರ್ಧ ಹಾಕಿ ಒಂದು ಸಲ ಚೆನ್ನಾಗಿ ಕೆಂಪಕ್ಕೆ ಹುರ್ಕೋಬೇಕು. ನಾನಿಲ್ಲಿ ಚೆನ್ನಾಗಿ ಬಾಣಲೆ ಬಿಸಿಯಾಗಿರೋದನ್ನು ಮೀಡಿಯಮ್ ಹುರಿನಲ್ಲಿ ಇಟ್ಕೊಂಡು ಕಡಲೆಬೇಳೆನ ಫುಲ್ ಕೆಂಪಕ್ಕೆ ಹಾಕಬೇಕು, ಅದುವರೆಗೂ ಹುರ್ಕೋಬೇಕು. ನೋಡಿ, ಕಡಲೆಬೇಳೆ ಫುಲ್ ಕೆಂಪಕ್ಕೆ ಈ ರೀತಿ ಟರ್ನ್ ಆಗಿದೆ. ಇದು ಇಷ್ಟಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಕಡಲೆಬೇಳೆನ. ಇಲ್ಲಿ ನಾನು ಮಿಕ್ಕಿರೋ ಕಡಲೆಬೇಳೆನ ಹಾಕಿ ಹುರ್ಕೋತಾ ಇದ್ದೀನಿ. ಸೇಮ್ ಅದೇ ರೀತಿ ನಾವು ಕೆಂಪಕ್ಕೆ ಹುರ್ಕೋಬೇಕು ಕಡಲೆಬೇಳೆನ. ನಾವು ಕಾಲು ಕೆ ಜಿ ಕಡಲೆಬೇಳೆ ತೊಗೊಂಡ್ರೆ ಎರಡು ಸರಿ ಹುರ್ಕೊಂಡ್ರೆ ಚೆನ್ನಾಗಿ ಹುರ್ಕೋಬೋದು. ಒಂದೇ ಸಲ ಹಾಕ್ಕೊಂಡ್ರೆ ಒಂದೊಂದು ಸರಿ ಒಂದೊಂದು ಬೇಳೆ ಕೆಂಪಕ್ಕಾಗಿರುತ್ತೆ, ಒಂದೊಂದು ಬೇಳೆ ಹಾಗೆ ಇದ್ಬಿಡುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಬೇಳೆಗಳನ್ನ ಹಾಕಿ ಹುರ್ಕೋತಾ ಇದ್ದೀನಿ. ಕಡಲೆಬೇಳೆನ ಹುರ್ಕೊಂಡಿದ್ದಾಗಿದೆ, ಅದನ್ನು ಒಂದು ಬಟ್ಲಿಗೆ ಹಾಕಿ ಇಟ್ಟಿದ್ದೀನಿ ನಾನಿಲ್ಲಿ. ಸೊ ಇದ್ರ ಜೊತೆಗೆ ನಾನೀಗ ನೋಡಿ ಅರ್ಧ ಕೆ ಜಿ ಅಷ್ಟು ತೊಗರಿಬೇಳೆನ ನಾನು ಆಗಲೇ ಅರ್ಧ ಹುರ್ಕೊಂಡಿದ್ದೆ, ಇನ್ನು ಅರ್ಧ ಹಾಗೆ ಇತ್ತು. ಸೊ ತೊಗರಿಬೇಳೆನ ಹುರ್ಕೋತಾ ಇದ್ದೀನಿ. ತೊಗರಿಬೇಳೆನ ಈ ರೀತಿ ಕೆಂಪಕ್ಕೆ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅದು ನಾವು ಬಾಯಲ್ಲಿ ಹಾಕ್ಕೊಂಡ್ರೆ ಕಡಲೆಬೇಳೆ ಆಗಲಿ ತೊಗರಿಬೇಳೆ ಕಟ್ಟುಮ್ ಅನ್ಬೇಕು, ಆ ರೀತಿ ನಾವು ಬೇಳೆಗಳನ್ನ ಹುರ್ಕೋಬೇಕು. ಈಗ ತೊಗರಿಬೇಳೆನ ಹುರ್ಕೊಂಡಿದ್ದಾಗಿದೆ. ನಾನು ಕಡಲೆಬೇಳೆ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೆಲ್ಲ, ಸೊ ಅದೇ ಪಾತ್ರೆಯಲ್ಲೇ ನಾವು ಎಲ್ಲ ಬೇಳೆಗಳನ್ನ ಹುರ್ಕೊಂಡು ಹಾಕ್ಕೋಬೇಕು. ಈಗ ತೊಗರಿಬೇಳೆ ಹುರ್ಕೊಂಡಿದ್ದಾಗಿದೆ, ಕೆಂಪಕ್ಕೆ ಹುರ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈಗ ನಾನು ಕಾಲು ಕೆ ಜಿಯಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಹೆಸ್ರು ಕಾಳನ್ನ ಹುರ್ಕೋತಾ ಇದ್ದೀನಿ. ನಾವು ಹೆಸ್ರು ಕಾಳು ಹುರ್ಕೋತಾ ಹುರ್ಕೋತಾ ಅದು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ಕೆಂಪಕ್ಕೆ. ನೋಡಿ, ಈ ರೀತಿ ಫುಲ್ ಕೆಂಪಕ್ಕೆ ಹಾಕಬೇಕು, ಅದುವರೆಗೂ ಚೆನ್ನಾಗಿ ಹುರ್ಕೋಬೇಕು ಹೆಸ್ರು ಕಾಳನ್ನ. ಸೊ ನೋಡಿ, ಈಗ ಇದು ಮೀಡಿಯಮ್ ಕಲರ್ ಬಂದಿದೆ, ಇನ್ನೂ ಸ್ವಲ್ಪ ಹುರ್ಕೋಬೇಕು. ನಾವು ಹೆಸ್ರು ಕಾಳನ್ನ ಹುರ್ಕೋತಾ ಹುರ್ಕೋತಾ ಘಮ್ ಅಂತ ಬರುತ್ತೆ ಸ್ಮೆಲ್ಲು, ಮತ್ತು ಫುಲ್ ಕೆಂಪಕ್ಕಾಗೋವರೆಗೂ ಹುರ್ಕೋಬೇಕು. ತುಂಬ ಸೀಸ್ಬಾರ್ದು, ನೋಡಿಕೊಂಡು ಅದು ಫುಲ್ ಕೆಂಪಕ್ಕಾಗಿದ ತಕ್ಷಣ ನಾವು ಸ್ಟೌವಿಂದ ಬಾಣಲಿನ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಬಿಡ್ಬೇಕು. ಸೊ ಈಗ ಇಲ್ಲಿ ನಾನು ಕಾಲು ಕೆ ಜಿಯಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಸೊ ಉದ್ದಿನ ಬೇಳೆನ ನಾನು ಅರ್ಧ ಅರ್ಧ ಎರಡು ಸರಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಬೇರೆಯವರು ಯಾರೋ ಸಾಂಬಾರು ಪುಡಿ ಮಾಡ್ತಾಯಿದ್ರು. ಸೊ ಅವರು ಬೇಳೆಗಳನ್ನೆಲ್ಲ ಹುರಿದು ಸಪ್ರೇಟಾಗಿ ಪೌಡ್ರ್ ಮಾಡಿ ಇಟ್ಕೋತಾರೆ, ಮತ್ತು ಖಾರದ ಪುಡಿಗೆ ಮೆಣಸಿನ್ಕಾಯಿ ಹುರಿದು ಅದನ್ನು ಸಪ್ರೇಟಾಗಿ ಪೌಡ್ರ್ ಮಾಡಿ ಇಟ್ಕೊಂಡು ಎರಡನ್ನೂ ಮಿಕ್ಸ್ ಮಾಡಿ ಸಾಂಬಾರು ಮಾಡುವಾಗ ಹಾಕೋತಾರಂತೆ. ಸೊ ನಾವು ಅದೇ ಆ ರೀತಿ ಮಾಡಲ್ಲ. ಸೊ ಉದ್ದಿನ ಬೇಳೆನೂ ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಕೆಂಪಕ್ಕಾಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಕೈ ನಿಲ್ಲಿಸಬಾರ್ದು. ಕೆಲವು ಸಲ ಏನಾಗುತ್ತೆ ಅಂದರೆ ನಾವು ತಿರುಗಿಸ್ಕೊಟ್ಟಿಲ್ಲ ಅಂದರೆ ಅದು ಬೇಗ ತಳ ಹಿಡಿದು ಬಿಡುತ್ತೆ, ಸೀ ಒಂಥರ ಸೀದೋ ಥರ ಆಗಿಬಿಡುತ್ತೆ. ಒಂದೊಂದು ಕಾಳು ಬೇಗ ಸೀದ ಕಲರ್ ಥರ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಈ ರೀತಿ ನಾವು ಬೇಳೆಗಳಾಗಲಿ ಯಾವುದೇ ಧನಿಯಾ ಆಗಲಿ ಮೆಣಸಿನ್ಕಾಯಿ ಆಗಲಿ ಹುರ್ಕೋಬೇಕಾದ್ರೆ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈಗ ಈ ರೀತಿ ಕೆಂಪಕ್ಕೆ ಟರ್ನ್ ಆಗಿದೆ ಉದ್ದಿನ ಬೇಳೆ. ಇನ್ನೊಂದು ಸ್ವಲ್ಪ ಹುರ್ಕೋಬೇಕು. ಸೊ ನಾನಿಲ್ಲಿ ಫಸ್ಟ್ ಟೈಮ್ ಹುರಿತಾ ಇರೋದ್ರಿಂದ ನನಗೆ ಸೀದೋಗ್ತಾ ಇದೆಯೇನೋ ಅಂತ ಅನಿಸುತ್ತಾ ಇತ್ತು. ಸೊ ಇಲ್ಲ ನಮ್ಮಮ್ಮ ಇಲ್ಲ ಕರೆಕ್ಟಾಗಿ ಹುರಿತಾ ಇದೆಯಾ ಅಂತ ಹೇಳಿ ಪಕ್ಕದಲ್ಲಿ ನಿಂತ್ಕೊಂಡು ತೋರಿಸ್ಕೊಡ್ತಾಯಿದ್ರು. ಫುಲ್ ಕೆಂಪಕ್ಕಾಗೋವರೆಗೂ ನಾವು ಉದ್ದಿನ ಬೇಳೆನ ಹುರ್ಕೋಬೇಕತ್ತೆ. ಸೊ ನೋಡಿ, ಈಗ ಇದು ಫುಲ್ ಕಲರ್ ಟರ್ನ್ ಆಗಿದೆ ಮತ್ತು ಘಮ್ ಅಂತ ಸ್ಮೆಲ್ ಬರ್ತಾಯಿತ್ತು. ಸೊ ಈಗ ಉದ್ದಿನ ಬೇಳೆ ಹುರ್ಕೊಂಡಿದ್ದಾಗಿದೆ. ಇದೇ ರೀತಿ ನಾನು ಮಿಕ್ಕಿರೋ ಉದ್ದಿನ ಬೇಳೆನೂ ಸಹ ಹುರ್ಕೋತಾ ಇದ್ದೀನಿ. ಸೊ ನೋಡಿ, ಫುಲ್ ಕಲರ್ ಬಂದಿದೆ.
ಉದ್ದಿನಬೇಳೆ. ಸೊ ನಾನಿಲ್ಲಿ ಕಾಲು ಕೆ ಜಿ ಉದ್ದಿನಬೇಳೆನೂ ಹುರ್ಕೊಂಡಿದ್ದಾಯಿತು. ಸೊ ಈಗ ನಾನು ಬೇಳೆಗಳನ್ನೆಲ್ಲ ಹುರ್ಕೊಂಡಿದ್ದಾಗಿದೆ. ಇದಕ್ಕೆ ನಾನಿಲ್ಲಿ ಸಾಂಬಾರು ಪುಡಿಗೆ ಅಂತ ಅರ್ಧ ಕೆ ಜಿ ನಾವು ಜೀರಿಗೆ ತೊಗೊಂಡಿದ್ವಿ. ಸೊ ಜೀರಿಗೆನ ಗಮ್ಮನ್ನೋ ಹಾಗೆ ಹುರ್ಕೋಬೇಕು. ಫುಲ್ ಚೆನ್ನಾಗಿ ಅದು ಬಿಸಿ ಆಗಬೇಕು ಮತ್ತು ಕೆಂಪಕ್ಕೆ ಅದು ಆಗಬೇಕು. ಸೊ ಅದುವರೆಗೂ ನಾವು ಜೀರಿಗೆನ ಹುರ್ಕೋಬೇಕು. ನೋಡಿ, ಜೀರಿಗೆ ಫುಲ್ಲು ಇದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಪಟ್ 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 ಅಂತ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಜೀರಿಗೆ. ಅದುವರೆಗೂ ನಾವು ಚೆನ್ನಾಗಿ ಜೀರಿಗೆನ ಹುರ್ಕೋಬೇಕು. ಸೊ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ನಾವು ಕೈ ಸ್ಟಾಪ್ ಮಾಡಬಾರ್ದು. ಸೊ ಈಗ ನೋಡಿ, ಜೀರಿಗೆನ ಹುರ್ಕೊಂಡಿದ್ದಾಗಿದೆ. ಅರ್ಧ ಜೀರಿಗೆನ ನಾನು ಒಂದ್ಸರಿ ಹಾಕ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಜೀರಿಗೆ ಇದೆ. ಅರ್ಧ ಕೆ ಜಿ ತೊಗೊಂಡಿರೋದ್ರಿಂದ ಕಾಲು ಕೆ ಜಿ ಒಂದ್ಸರಿ ಹಾಕಿ ಹುರ್ಕೊಂಡಿದ್ದೀನಿ, ಇನ್ನೊಂದು ಸರಿ ಕಾಲು ಕೆ ಜಿ ಹಾಕಿ ಜೀರಿಗೆನ ಹುರ್ಕೋಬೇಕು. ಸೊ ಈಗ ಜೀರಿಗೆ ಹುರ್ಕೊಂಡಿದ್ದಾಗಿದೆ. ನಾವು ಕಾಳುಗಳನ್ನೆಲ್ಲ ಹುರಿದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀವಲ್ಲ, ಸೊ ಅದೇ ಪಾತ್ರೆಗೆ ನಾವು ಜೀರಿಗೆನೂ ಹುರಿದು ಹಾಕ್ಕೋಬೇಕು. ಸೊ ಈಗ ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊ ಅಕ್ಕಿ ಆಪ್ಷನಲ್ಲು, ಕೆಲವರು ಅಕ್ಕಿ ಹಾಕ್ತಾರೆ ಸಾಂಬಾರು ಪುಡಿಗೆ, ಕೆಲವರು ಹಾಕಲ್ಲ. ಅಕ್ಕಿನೂ ಸಹ ನಾವು ಕೆಂಪಕ್ಕೆ ಗಮ್ಮನ್ನು ಹಾಗೆ ಹುರ್ಕೋಬೇಕು. ನೋಡಿ, ಅಕ್ಕಿ ಹುರಿತಾ ಹುರಿತಾ ಅದು ಪಟ್ ಪಟ್ ಅಂತ ಈ ಬುರುಗ್ ಬರಲ್ಲ, ಕಡಲೆಪುರಿ ಬುರುಗು, ಸೊ ಆ ರೀತಿ ಆಗ್ತಾಯಿದೆ. ಸೊ ನಮ್ಮಮ್ಮಗೆ ತೋರಿಸಿದ್ದಕ್ಕೆ ಅಕ್ಕಿ ಇನ್ನೂ ಚೆನ್ನಾಗಿ ಹುರಿಬೇಕು ಹುರಿಬೇಕು ಕೆಂಪಕ್ಕೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಇನ್ನೂ ಸ್ವಲ್ಪ ಹೊತ್ತು ಕೆಂಪಕ್ಕೆ ಹುರ್ಕೋತಾ ಇದ್ದೀನಿ. ಈಗ ನೋಡಿ, ಮೀಡಿಯಮ್ ಕಲರ್ ಬಂದಿದೆ. ಇದು ಫುಲ್ ಕೆಂಪಕ್ಕೆ ಆಗೋವರೆಗೂ ನಾವು ಅಕ್ಕಿನ ಹುರ್ಕೋಬೇಕು. ಸೊ ನೋಡಿ, ನಾನು ಫಸ್ಟ್ ಟೈಮ್ ಸಾಂಬಾರು ಪುಡಿ ಮಾಡೋದು ನೋಡಿಕೊಂಡು ಮಾಡಿ ನಾನೇ ಹುರಿತಾ ಇದ್ದೀನಿ. ಸೊ ಈಗ ಇದು ಹುರಿದಿದ್ದಾಗಿದೆ. ಈ ರೀತಿ ಅಕ್ಕಿನ ನಾವು ಚೆನ್ನಾಗಿ ಹುರ್ಕೋಬೇಕು ಕೆಂಪಕ್ಕೆ ಆಗೋವರೆಗೂ. ಹುರ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ನೂರು ಗ್ರಾಮ್ ಮೆಣಸು ತೊಗೊಂಡಿದ್ದೀವಿ. ಸೊ ಮೆಣಸನ್ನು ಹುರ್ಕೋತಾ ಇದ್ದೀವಿ. ಮೆಣಸನ್ನು ಅಷ್ಟೇ ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಕೈ ಆಡಿಸ್ತಾನೆ ಇರಬೇಕು. ಮೆಣಸು ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಪಟ್ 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 ಅಂತ. ಸೊ ಅದುವರೆಗೂ ನಾವು ಹುರ್ಕೋಬೇಕು ಚೆನ್ನಾಗಿ. ಅದು ಹುರಿದಾದ್ಮೇಲೆ ನಾವು ಇದನ್ನು ಸಹ ನಾವು ಬೇಳೆಗಳೆಲ್ಲ ಹುರ್ಕೊಂಡಿದ್ದೀವಲ್ಲ ಅದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮೆಣಸನ್ನು ಸಹ ತುಂಬ ಘಾಟು ಬರುತ್ತೆ. ಸೊ ನಾವು ಮೂಗುಗೆ ಬಟ್ಟೆ ಕಟ್ಕೊಂಡು ಹುರ್ಕೊಂಡ್ರೆ ಒಳ್ಳೆಯದು. ಸೊ ಈಗ ಮೆಣಸನ್ನು ಸಹ ಹುರ್ಕೊಂಡಿದ್ದಾಗಿದೆ. ಈಗ ನಾವಿಲ್ಲಿ ನೂರು ಗ್ರಾಮ್ ಸಾಸಿವೆ ತಗೋತಾ ಇದ್ದೀವಿ. ಸಾಸಿವೆನ ಹುರ್ಕೋತಾ ಇದ್ದೀವಿ. ಸಾಸಿವೆನೂ ಸಹ ನಾವು ಪಟ್ ಪಟ್ ಅಂತ ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ರೀತಿ ಹುರ್ಕೋಬೇಕು ಚೆನ್ನಾಗಿ. ಫುಲ್ ಸಾಸಿವೆ ಅದು ಪಟ್ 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 ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಗೋವರೆಗೂ ನಾವು ಸಿಡ್ದಾದ್ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಪಾತ್ರೆಗೆ ಹಾಕ್ಕೋಬೇಕು. ಅದುವರೆಗೂ ನಾವು ಚೆನ್ನಾಗಿ ಸಾಸಿವೆನ ಹುರ್ಕೋಬೇಕು. ಸೊ ನಾವು ಕೈ ಆಡಿಸ್ತಾನೆ ಇರಬೇಕು. ಜೋರು ಉರಿನಲ್ಲಿ ಇಟ್ಕೊಂಡ್ರೆ ಸೀದ್ ಬಿಡುತ್ತೆ. ಸೊ ಅದಕ್ಕೆ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ಕೈ ಆಡಿಸ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋತಾ ಹೋಗಬೇಕು ಸಾಸಿವೆನ. ಈಗ ಸಾಸಿವೆನ ಹುರ್ಕೊಂಡಿದ್ದಾಗಿದೆ. ಸಾಸಿವೆ ಚಟ್ ಪಟ್ ಪಟ್ ಅಂತ ಅದು ಸಿಡ್ದಾದ್ಮೇಲೆ ಅದು ಹುರ್ಕೊಂಡಿದ್ದಾಗಿದೆ ಅಂತ. ಸೊ ಅದನ್ನು ಸೈಡ್ಗೆ ನಾವು ಬೇಳೆಗಳು ಹುರ್ಕೊಂಡಿದ್ದೀವಲ್ಲ, ಸೊ ಅದ್ರ ಜೊತೆ ಹಾಕ್ಕೊಂಡು ನಾನಿಲ್ಲಿ ನೂರೈವತ್ತು ಗ್ರಾಮಷ್ಟು ಅರ್ಶಿಣ ಕೊಂಬು ತೊಗೊಂಡಿದ್ದೀವಿ. ಸೊ ಅರ್ಶಿಣ ಕೊಂಬನ್ನು ಹುರ್ಕೋತಾ ಇದ್ದೀವಿ. ನಾವು ಅರ್ಶಿಣ ಕೊಂಬನ್ನು ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಅದು ಸ್ವಲ್ಪ ಮೇಲೆ ಎಲ್ಲ ಘಮ್ ಅಂತ ಸ್ಮೆಲ್ ಬಂದು ಸ್ವಲ್ಪ ಕಲರ್ ಟರ್ನ್ ಆಗುತ್ತೆ. ಅದುವರೆಗೂ ನಾವು ಅರ್ಶಿಣ ಕೊಂಬನ್ನು ಹುರ್ಕೊಂಡ್ರೆ ಸಾಕು.
ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಅರ್ಶಿಣ ಕೊಂಬನ್ನ. ಆಗ ನಾವು ಸಾಂಬಾರು ಪುಡಿಗೆ ಹಾಕಿದಾಗ ಅದು ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ಕಲರು ಚೆನ್ನಾಗಿ ಬರುತ್ತೆ. ಸೊ ಈಗ ನೋಡಿ ಅರ್ಶಿಣ ಕೊಂಬನ್ನ ಹುರ್ಕೊಂಡಿದ್ದಾಗಿದೆ. ಅರ್ಶಿಣ ಕೊಂಬು ಇನ್ನೂ ಜಾಸ್ತಿ ಬೇಕು ಅನ್ನೋರು ಹಾಕ್ಕೋಬೋದು. ನಾವಿಲ್ಲಿ ಒಂದು ನೂರೈವತ್ತು ಗ್ರಾಮಷ್ಟು ಅರ್ಶಿಣ ಕೊಂಬು ತೊಗೊಂಡಿದ್ದೀವಿ. ಸೊ ಈಗ ಇದನ್ನು ಹುರ್ಕೊಂಡಿದ್ದಾಗಿದೆ. ಇದನ್ನು ನಾವು ಕಾಳುಗಳ ಜೊತೆ ಮಿಕ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ಕುಟ್ಬಿಟ್ಟು, ಹುರ್ಕೊಂಡಿದ್ದು ಸ್ವಲ್ಪ ತಣ್ಣಕ್ಕಾದ್ಮೇಲೆ ಚೆನ್ನಾಗಿ ಕಲ್ಲು ತೊಗೊಂಡು ಕುಟ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನಿಲ್ಲಿ ಅರ್ಶಿಣ ಕೊಂಬನ್ನು ಹುರ್ಕೊಂಡಿದ್ದಾದಮೇಲೆ ಮೆಂತೆ ತೊಗೊಂಡಿದ್ದೀನಿ. ಸೊ ಮೆಂತೆ ನೂರು ಗ್ರಾಮ್ ತೊಗೊಂಡಿದ್ದೀವಿ. ನೂರು ಗ್ರಾಮ್ ಮೆಂತೆನ ನಾನು ಇಲ್ಲಿ ಚೆನ್ನಾಗಿ ಅದು ಕೆಂಪಕ್ಕೆ ಕಲರ್ ಬರೋವರೆಗೂ ಹುರ್ಕೋತಾ ಇದ್ದೀನಿ. ಮೆಂತೆ ಜಾಸ್ತಿ ಬೇಡ ಅನ್ನೋರು ನೀವು ಐವತ್ತು ಗ್ರಾಮ್ ಕೂಡ ಹಾಕ್ಕೋಬೋದು. ನಾವಿಲ್ಲಿ ಒಂದು ಕೆ ಜಿಗೆ ನೂರು ಗ್ರಾಮ್ ಆಗೋಷ್ಟು ಮೆಂತೆ ಹಾಕ್ಕೋತಾ ಇದ್ದೀವಿ. ಸೊ ಮೆಂತೆನ ನಾವು ಕೆಂಪಕ್ಕೆ ಆಗೋವರೆಗೂ ಹುರ್ಕೋಬೇಕು. ಅದು ಸಹ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಮೆಂತೆ ಪಟ್ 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 ಅಂತ, ಅದುವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕು. ಸೊ ನೋಡಿ ಫುಲ್ ಈ ರೀತಿ ಕಲರ್ ಚೇಂಜ್ ಆಗಿದೆ ಈಗ ಮೆಂತೆ. ಸೊ ಈಗ ಇದು ಹುರ್ಕೊಂಡಿದ್ದಾಗಿದೆ. ನಾನಿಲ್ಲಿ ಐದು ರೂಪಾಯಿದು ಎರಡು ಕಟ್ಟು ಬರುತ್ತಲ್ಲ ಕರ್ಬೇವಿನ ಸೊಪ್ಪು, ಅಷ್ಟು ಕರ್ಬೇವಿನ ಸೊಪ್ಪನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಮಡಗಿದ್ದೆ ಕರ್ಬೇವಿನ ಸೊಪ್ಪು ಸಾಂಬಾರು ಪುಡಿಗೆ ಅಂತ. ಸೊ ನಾವು ಬೇಕಾದ್ರೆ ಹಸಿ ಕರ್ಬೇವಿನ ಸೊಪ್ಪು ಅಂತಂದು ಅದನ್ನು ಸಹ ಹುರ್ಕೊಂಡು ಆಮೇಲೇನೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಒಣಗಿಸಿದಾದ್ಮೇಲೆ ಹುರ್ಕೊಂಡು ಹಾಕ್ಕೋತಾ ಇದ್ದೀನಿ ಸಾಂಬಾರು ಪುಡಿಗೆ ಅಂತ ತೊಗೊಂಬಂದಿಟ್ಟಿದ್ದನ್ನು. ಇಲ್ಲಿ ಒಂದು ಕೆ ಜಿ ಸಾಂಬಾರು ಪುಡಿಗೆ ನಾವು ಒಂದು ಐದೈದು ರೂಪಾಯಿದು ಎರಡು ಕಟ್ಟು ಬರುತ್ತಲ್ಲ, ಸ್ವಲ್ಪ ದಪ್ಪ ಕಟ್ಟು, ಅಷ್ಟು ಕೊತ್ತ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಣಗಿಸಿಟ್ಟಿದ್ದೆ. ಸೊ ಅಷ್ಟನ್ನು ಸಹ ಇಲ್ಲಿ ಸಾಂಬಾರು ಪುಡಿಗೆ ಅಂತ ಹುರ್ಕೊಂಡು ಹಾಕ್ಕೋತಾ ಇದ್ದೀವಿ. ಸೊ ನಾವು ಈಗ ಹುರ್ಕೊಂಡಿರೋ ಕಾಳುಗಳು, ಧನಿಯಾ ಮತ್ತು ಅರ್ಶಿನ ಕೊಂಬು ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲನೂ ಒಂದು ಡಬ್ಬಾಗೆ ಮಿಕ್ಸ್ ಮಾಡಿ ಆಮೇಲೆ ಸಾಂಬಾರು ಪುಡಿ ಹಾಕ್ಸ್ಕೋಬೇಕು. ಸೊ ನಾವು ಈ ರೀತಿ ಹುರ್ಕೊಂಡಿದ್ದಾದಮೇಲೆ ಕರ್ಬೇವಿನ ಸೊಪ್ಪನ್ನು ಒಂದು ತಟ್ಟೆಗೆ ಹಾಕಿ ಚೆನ್ನಾಗಿ ಇದನ್ನೆಲ್ಲ ಪೌಡ್ರ್ ಮಾಡಿಬಿಟ್ಟು ನಾವು ಕಾಳು ಹುರ್ಕೊಂಡಿದ್ದೀವಲ್ಲ, ಸೊ ಅದ್ರ ಮೇಲೆ ಹಾಕಿ ಅದ್ರ ಜೊತೆಗೆ ನಾವು ಅರ್ಶಿನ ಕೊಂಬು ತೊಗೊಂಡಿದ್ದೀವಲ್ಲ, ಸೊ ಅದನ್ನು ಸಹ ಕುಟ್ಬಿಟ್ಟು ನಾವೆಲ್ಲನೂ ಒಂದು ಡಬ್ಬಾಗೆ ಹಾಕಿ ಆಮೇಲೆ ಪೌಡ್ರ್ ಮಾಡಿಸ್ಕೋಬೇಕು. ಸೊ ಮೆಣಸಿನ್ಕಾಯಿನ ಒಂದ್ಸರಿ ನಾವು ಹುರಿದಾದ್ಮೇಲೆ ಅದನ್ನು ಒಣಗಿಸ್ಕೋಬೇಕು. ಚೆನ್ನಾಗಿ ಬಿಸಿಲಿರುತ್ತಲ್ಲ, ಆವಾಗ ಬಿಸಿಲಿಗೆ ಹಾಕಿ ನಾವು ಒಂದ್ಸರಿ ಆಮೇಲೆ ನಾವು ಸಾಂಬಾರು ಪುಡಿಗೆ ಹಾಕ್ಸ್ಕೊಂಬರೋಕ್ಕೆ ಮಿಷಿನ್ಗೆ ಹೋಗಬೇಕು. ಸೊ ನಾನಿಲ್ಲಿ ಮೆಣಸಿನ್ಕಾಯಿನ ಫಸ್ಟೇ ಒಣಗಿಸಿಟ್ಟಿದ್ದೆ. ಸೊ ಆಮೇಲೆ ಈಗ ಹುರಿದಾದ್ಮೇಲೆ ಈಗ ಸ್ವಲ್ಪ ಥಂಡಿ ಗಾಳಿ ಬೀಸ್ತಾಯಿತ್ತು. ಸೊ ಅದಕ್ಕೆ ನಾನು ಬಿಸಿಲಲ್ಲಿ ಒಂದ್ಸರಿ ಚೆನ್ನಾಗಿ ಒಣಗಿಸಿದ್ದೀನಿ ಮೆಣಸಿನ್ಕಾಯಿನೆಲ್ಲ. ಹುರಿದಾದ್ಮೇಲೂ ಸಹ ಅದು ಮೆತ್ತ ಮೆತ್ತಕ್ಕಿದ್ರೆ ಮೆಣಸಿನ್ಕಾಯಿ ನಾವು ಚೆನ್ನಾಗಿ ಒಣಗಿಸಿದ್ರೆ ಒಳ್ಳೆಯದು. ನಾವು ಮೆಣಸಿನ್ಕಾಯಿ ಹುರಿದಾದ್ಮೇಲೆ ಸ್ವಲ್ಪ ಮೆತ್ತ ಮೆತ್ತಕ್ಕಿತ್ತು. ಸೊ ಅದಕ್ಕೆ ನಾವು ಬಿಸಿಲಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು ಒಂದೆರಡರಿಂದ ಮೂರು ಅವರ್ ಚೆನ್ನಾಗಿ ಒಣಗಿಸ್ಬಿಟ್ಟು ಆಮೇಲೆ ಮಿಷಿನ್ಗೆ ಹೋಗಿ ಹಾಕಿಸ್ಕೊಂಡು ಬಂದರೆ ಪೌಡ್ರ್ ಚೆನ್ನಾಗಿರುತ್ತೆ. ಸೊ ಈಗ ನಾನು ಕರ್ಬೇವಿನ ಸೊಪ್ಪನ್ನೆಲ್ಲ ಹುರ್ಕೊಂಡಿದ್ದಾಗಿದೆ. ಹುರ್ಕೊಂಡಿರೋ ಕರ್ಬೇವಿನ ಸೊಪ್ಪನ್ನು ನಾವು ಚೆನ್ನಾಗಿ ಕೈಯಲ್ಲಿ ಇಸಕ್ಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಸೊ ನಾವು ಕೈಯಲ್ಲಿ ಮುಟ್ಟಿದ ತಕ್ಷಣ ಎಲೆ ಪುಡಿ ಪುಡಿ ಆಗಿಬಿಡ್ಬೇಕು. ಆ ರೀತಿ ನಾವು ಚೆನ್ನಾಗಿ ಹುರ್ಕೋಬೇಕು ನೋಡಿ ಈ ರೀತಿ.
ಸೊ ಈಗ ನೋಡಿ, ನಾನು ಇದನ್ನೆಲ್ಲ ಪುಡಿ ಮಾಡ್ಕೋತಾ ಇದ್ದೀನಿ. ಸೊ ಅರ್ಶಿಣ ಕೊಂಬು ನಾನು ಹುರ್ಕೊಂಡು ನೋಡಿ ಈ ರೀತಿ ಹುರ್ಕೋಬೇಕು ಅರ್ಶಿಣ ಕೊಂಬನ್ನ. ಇದನ್ನು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಟಿದ್ದೆ. ಧನಿಯಾ ಮತ್ತು ಕಾಳುಗಳು ನೋಡಿ, ಈಗ ನಾನು ಕರ್ಬೇವಿನ ಸೊಪ್ಪು ಪುಡಿ ಮಾಡಿ ಕಾಳುಗಳ ಮೇಲೆ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾನು ಅರ್ಶಿಣ ಕೊಂಬನ್ನು ಕುಟ್ಟು ಬಿಟ್ಟು ಅದನ್ನು ಸಹ ನಾವು ಒಂದು ಡಬ್ಬ ತೊಗೊಂಡು, ನಾವು ಇಲ್ಲಿ ಸಿಲ್ವರ್ ಡಬ್ಬದಲ್ಲಿ ಪೌಡ್ರ್ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಾವು ಪ್ಲಾಸ್ಟಿಕ್ ಡಬ್ಬದಲ್ಲಾದರೆ ಆ ಬಿಸಿಗೆ ಪ್ಲಾಸ್ಟಿಕ್ಕು ಸುಟ್ಬಿಡುತ್ತೆ ಅಂತ ಭಯ ಇರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಸಿಲ್ವರ್ ಡಬ್ಬಗೆ ನಾವು ಹುರ್ಕೊಂಡಿರೋ ಕಾಳುಗಳು ಮತ್ತು ಧನಿಯಾ ಹಾಕೋತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪು, ಅರ್ಶಿಣ ಕೊಂಬನ್ನು ಸಹ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಹುರ್ಕೊಂಡಿರೋ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಈಗ ಮಿಷಿನ್ಗೆ ತೊಗೊಂಡೋಗಿ ಸಾಂಬಾರು ಪುಡಿ ಹಾಕ್ಸ್ಕೊಬರ್ಬೇಕು. ಜೊತೆಗೆ ನಾನಿಲ್ಲಿ ಧನಿಯಾ ಪುಡಿನೂ ಖಾಲಿಯಾಗಿಬಿಟ್ಟಿತ್ತು ಮನೆಯಲ್ಲಿ. ಸೊ ಅದಕ್ಕೆ ಧನಿಯಾನೂ ಹುರಿದು ಅದಕ್ಕೆ ಅರ್ಶಿಣ ಕೊಂಬು ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಇನ್ನೊಂದು ಕವರಲ್ಲಿ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಪ್ರೇಟ್ ಬಾಕ್ಸ್ ಹಾಕಿಟ್ಟಿದ್ದೀನಿ. ಮತ್ತು ಮೆಣ್ ಒಣಮೆಣ್ಸಿನ್ಕಾಯಿ ಪುಡಿನೂ ಖಾಲಿಯಾಗಿಬಿಟ್ಟಿತ್ತು ಮನೆಯಲ್ಲಿ. ಸೊ ಅದಕ್ಕೆ ಸಹ ಹುರ್ಕೊಂಡು ನಾನಿಲ್ಲಿ ಸಪ್ರೇಟಾಗಿ ಇನ್ನೊಂದು ಡಬ್ಬಾಗೆ ಹಾಕಿ ರೆಡಿ ಮಾಡಿಟ್ಕೊಂಡು ಮಿಷಿನ್ಗೆ ಹೋಗಿ ಹಾಕಿಸ್ಕೊಂಡು ಬಂದಮೇಲೆ ನೋಡಿ ಸಾಂಬಾರು ಪುಡಿ ರೆಡಿಯಾಗಿದೆ. ನಾವು ಸಾಂಬಾರು ಪುಡಿನ ತುಂಬ ದಿನ ಇಡೋದ್ರಿಂದ ನಾವು ಸಾಂಬಾರು ಪುಡಿನ ಮಿಷಿನಿಂದ ಹಾಕ್ಸ್ಕೊಂಬಂದಮೇಲೆ ಬಾಕ್ಸಿಂದ ತೆಗೆದು ಈ ರೀತಿ ಒಂದು ಪೇಪರ್ ಮೇಲೆ ಅಥವಾ ಒಂದು ಆಗಿರೋ ಗೋಣಿ ಚೀಲದ ಮೇಲೆ ಹರಡಿಬಿಟ್ಟು ಒಂದು ನೈಟ್ ಫುಲ್ಲು ಬಿಟ್ಬಿಟ್ರೆ ಚೆನ್ನಾಗಿ ಆರುತ್ತೆ ಅದು. ಆಮೇಲೆ ನಾವು ಜರಡಿ ಇಟ್ಕೊಂಡು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಸಾಂಬಾರು ಪುಡಿನ ನಾವು ಎರಡರಿಂದ ಮೂರು ವರ್ಷವರೆಗೂ ಹಾಗೆ ಸ್ಟೋರ್ ಮಾಡಿ ಇಡಬಾರ್ದು. ಸಾಂಬಾರು ಪುಡಿನ ನಾವು ಜರಡಿ ಇಟ್ಕೋಬೇಕು. ನಾವು ಮಿಷಿನ್ಗೆ ಕಳಿಸುವಾಗ ರೋಲ್ ರೋಲ್ಗೆ ಅಂತ ನಾವು ಇಲ್ಲಿ ಅವರೆಬೇಳೆ ಅಥವಾ ಕಡಲೆ ಅಥವಾ ತೊಗರಿಬೇಳೆ ಏನಾದರೂ ಬೇಳೆ ಅಥವಾ ಅಕ್ಕಿನಾದರೂ ಸಹ ನಾವು ಆ ಮಿಷಿನ್ಗೆ ಕಳಿಸ್ಬೇಕು. ಯಾಕೆ ಅಂದರೆ ನಾವು ಲಾಸ್ಟಲ್ಲಿ ಸಾಂಬಾರು ಪುಡಿ ಹಾಕ್ಸಿ ಆದಮೇಲೆ ಅದಕ್ಕೆ ನೋಡಿ ಈ ರೀತಿ ಬೇಳೆನ ಕೊಟ್ಟರೆ ಅವರು ಮಿಷಿನಲ್ಲಿ ಹಾಕಿ ಕೊಡ್ತಾರೆ. ಸೊ ಅದು ಲಾಸ್ಟಲ್ಲಿ ನಮಗೆ ಅದರಲ್ಲೇ ಒಂದು ಅರ್ಧ ಕೆ ಜಿಯಷ್ಟು ಪೌಡ್ರ್ ಬಂದುಬಿಡುತ್ತೆ ಕಾಳಲ್ಲಿ. ಸೊ ಅದಕ್ಕೆ ನಾವು ಯಾವಾಗಲೇ ಮಿಷಿನ್ ಕಳಿಸ್ಬೇಕಾದ್ರೂ ಈ ರೀತಿ ಕಾಳುಗಳು ಅಥವಾ ಅಕ್ಕಿನಾದರೂ ಸಹ ಕಳಿಸ್ಬೇಕು ಮಿಷಿನ್ಗೆ ಹಾಕ್ಸೋಕ್ಕೆ ಅಂತ. ಸೊ ನೋಡಿ, ನಾನು ಲಾಸ್ಟಲ್ಲಿ ಕಾಳು ಕೊಟ್ಟು ಕಳಿಸಿದ್ದೆ. ಸೊ ಆ ಕಾಳಲ್ಲಿ ಇಷ್ಟು ಪೌಡ್ರ್ ಆಗಿದೆ. ಸೊ ಅದನ್ನು ಜರಡಿ ಇಟ್ಕೊಂಡಿದ್ದೀನಿ ಸಾಂಬಾರು ಪುಡಿನ. ಈಗ ಸಾಂಬಾರು ಪುಡಿನೆಲ್ಲ ಜರಡಿ ಇಟ್ಕೊಂಡೆ. ಸೊ ಈ ರೀತಿ ನಾವು ಜರಡಿ ಇಟ್ಕೋಬೇಕು. ಜರಡಿ ಇಟ್ಕೊಂಡು ವೇಸ್ಟನ್ನೆಲ್ಲ ಸೈಡ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಸೈಡ್ಗೆ ಹಾಕಿ ಇಟ್ಕೊಂಡು ನಾವು ಇದನ್ನು ಈಗ ಡಬ್ಬಾಗೆ ಫಿಲ್ ಮಾಡ್ಕೋಬೇಕು ಸಾಂಬಾರು ಪುಡಿನ. ಸಾಂಬಾರು ಪುಡಿನ ನಾವು ಡಬ್ಬಕ್ಕೆ ಹಾಕಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೋಬೇಕು ಏರ್ ಟೈಟ್ ಕಂಟೈನರಲ್ಲಿ. ಯಾವುದೇ ರೀತಿ ಗಾಳಿ ಏನೂ ಆಡಬಾರ್ದು. ಸೊ ನಾವು ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕಿ ಮೇಲೆ ಬೇಕಾದರೆ ಒಂದು ತೆಳುವಾದ ಬಟ್ಟೆನ ಕಟ್ಬಿಟ್ಟು ಅದ್ರ ಮೇಲೆ ಕ್ಯಾಪ್ ಹಾಕಿ ಕ್ಲೋಸ್ ಮಾಡಿಕೊಂಡ್ರು ಸಹ ಒಳ್ಳೆಯದು. ನಾವು ಬ ಡಬ್ಬದಲ್ಲಿ ಹಾಕಿ ಫಿಲ್ ಮಾಡ್ತೀವಲ್ಲ, ಆಗ ಕೆಳಗಡೆಗೆ ಕಲ್ಲುಪ್ಪು, ಡಬ್ಬಗೆ ಸ್ಟಾರ್ಟಿಂಗಲ್ಲಿ ಕಲ್ಲುಪ್ಪು ಹಾಕ್ಕೊಂಡು ಅದ್ರ ಮೇಲೆ ಸಾಂಬಾರು ಪುಡಿ ಹಾಕಿ ಮತ್ತು ಸಾಂಬಾರು ಪುಡಿ ಮೇಲೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ಹಾಕೋಕ್ಕೆ ಮುಂಚೆ ಡಬ್ಬನ ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು.
ಆ ರೀತಿ ಆದರೂ ಸ್ಟೋರ್ ಮಾಡಿಡ್ಬೋದು. ಇಲ್ಲ ಅಂದರೆ ನಾವು ನೋಡಿ ಫಸ್ಟು ಸಾಂಬಾರು ಪುಡಿ
ತೇವ ಏನೂ ಇರಬಾರ್ದು ಡಬ್ಬದಲ್ಲಿ. ಆ ರೀತಿ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಾದ್ಮೇಲೆ ನಾನಿಲ್ಲಿ ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪು ತೊಗೊಂಡು ಇದು ಪ್ಲಾಸ್ಟಿಕ್ ಡಬ್ಬದೊಳಗಡೆ ನಾನಿಲ್ಲಿ ಕೆಳಗಡೆಗೆ ಕಲ್ಲುಪ್ಪು ಹಾಕ್ಕೋತಾ ಇದ್ದೀನಿ. ಕಲ್ಲುಪ್ಪು ಹಾಕಿ ನಾವು ಜರಡಿ ಹಿಡ್ದಿದ್ದೀವಲ್ಲ ಸಾಂಬಾರು ಪುಡಿನ, ಅದನ್ನು ಫಿಲ್ ಮಾಡಿ ಆದಮೇಲೆ ನಾವು ಮೇಲೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಮೇಲೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ಕ್ಯಾಪ್ ಹಾಕಿ ಮೇಲೆ ಒಂದು ಬಟ್ಟೆ ಕಟ್ಟಿ ಅದ್ರ ಮೇಲೆ ಕ್ಯಾಪ್ ಹಾಕಿ ಮುಚ್ಚಿ ಎತ್ತಿಡ್ಬೋದು. ಇಲ್ಲಾಂದರೆ ಹಾಗೆ ಏರ್ ಟೈಟ್ ಆಗಿದ್ದರೆ ಹಾಗೇ ಕ್ಯಾಪ್ ಹಾಕಿ ಎತ್ತಿಟ್ಕೋಬೋದು. ಇಲ್ಲಾಂದರೆ ಸಾಂಬಾರು ಪುಡಿಗೆ ನಾವು ಒಂದು ಸ್ವಲ್ಪ ಒಂದು ಬಟ್ಟೆನಲ್ಲಿ ಹಿಂಗಿರುತ್ತಲ್ಲ, ಹಿಂಗನ್ನು ಕಟ್ಬಿಟ್ಟು ಆ ಸಾಂಬಾರು ಪುಡಿ ಒಳಗಡೆ ಹಾಕಿಟ್ರೂ ಸಹ ಹುಳ ಏನೂ ಬೀಳಲ್ಲ. ಎಷ್ಟು ವರ್ಷ ಆದರೂ ಸಾಂಬಾರು ಪುಡಿ ಚೆನ್ನಾಗಿರುತ್ತೆ. ಸೊ ಈಗ ನಾನು ನೆಕ್ಸ್ಟ್ ಡೇ ಬಂದು ಸಾಂಬಾರು ಪುಡಿನ ಜರಡಿ ಹಿಡಿದು ಡಬ್ಬಾಗೆ ಹಾಕಿ ಎತ್ತಿಡ್ತಾ ಇದ್ದೀನಿ.
ನಾವು ಸಾಂಬಾರು ಪುಡಿನ ಡಬ್ಬಾಗೆ ಹಾಕಿದ್ಮೇಲೆ ಸಾಂಬಾರು ಪುಡಿ ಫಿಲ್ ಮಾಡಿ ಆದಮೇಲೆ ಮೇಲೆ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಕ್ಯಾಪ್ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ನಾನು ಡಬ್ಬಾಗೆ ಹಾಕಿ ಎತ್ತಿಟ್ಟಾದಮೇಲೆ ಮಿಕ್ಕಿರೋ ಸಾಂಬಾರು ಪುಡಿನ ನಾವು ಡೈಲಿ ಯೂಸ್ ಮಾಡೋಕ್ಕೆ ಅಂತ ನಾನು ಅದು ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಸಾಂಬಾರು ಪುಡಿನ ಡೈಲಿ ಯೂಸ್ಗೆ ಎತ್ತಿಟ್ಕೊಂಡೆ. ನಾನು ಇದರ ಜೊತೆ ಸಾಂ ಧನಿಯಾ ಪುಡಿ ಮತ್ತು ಖಾರದ ಪುಡಿನೂ ಸಹ ಹಾಕಿಸ್ಕೊಂಡು ಬಂದಿದ್ದೆ. ಅದನ್ನು ಸಹ ಜರಡಿ ಹಿಡಿದು ಎತ್ತಿಟ್ಕೊಂಡ್ಬಿಡೋಣ ಅಂತ ಎರಡನ್ನೂ ಜರಡಿ ಇಟ್ಕೋತಾ ಇದ್ದೀನಿ. ಸೊ ಅದನ್ನು ಸಹ ನಾವು ಒಣಮೆಣ್ಸಿನ್ಕಾಯಿ ಆಗಲಿ ಧನಿಯಾನಾಗಲಿ ಚೆನ್ನಾಗಿ ಕೆಂಪಕ್ಕೆ ಹುರ್ಕೊಂಡು ಸೇಮ್ ನಾವು ಯಾವ ರೀತಿ ಸಾಂಬಾರು ಪುಡಿಗೆ ಮೆಣಸಿನ್ಕಾಯಿನ ಹುರ್ಕೋತೀವೋ ಧನಿಯಾ ಹುರ್ಕೋತೀವೋ ಅದೇ ರೀತಿ ನಾವು ಧನಿಯಾ ಪುಡಿ ಮಾಡಿಸ್ಕೊಳ್ಳುವಾಗಲೂ ಅಷ್ಟೇ ಧನಿಯಾನ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಅರ್ಶಿನ ಕೊಂಬು ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ ಧನಿಯಾ ಪುಡಿದು. ನಾನು ಅದನ್ನು ಸಹ ಮಾಡಿ ಸಪ್ರೇಟಾಗಿ ಒಂದು ಡಬ್ಬದಲ್ಲಿ ಜರಡಿ ಹಿಡಿದು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಖಾರದ ಪುಡಿನ ನಾವು ಚೆನ್ನಾಗಿ ಕೆಂಪಕ್ಕೆ ಹುರ್ಕೊಂಡು ಆಮೇಲೆ ನಾವು ಒಂದ್ಸರಿ ಒಣಗಿಸ್ಬಿಟ್ಟು ಖಾರದ ಪುಡಿ ಹಾಕಿಸ್ಕೊಂಡ್ರೆ ಒಳ್ಳೆಯದು, ಬರೀ ಖಾರದ ಪುಡಿ. ಸೊ ಸಾಂಬಾರು ಪುಡಿ ಜರಡಿ ಹಿಡ್ದು ಎತ್ತಿಟ್ಕೊಂಡಾದಮೇಲೆ ನಾನು ಇಲ್ಲಿ ಬರೀ ಖಾರದ ಪುಡಿ ಹಾಕಿಸ್ಕೊಂಬಂದಿದ್ದೆ ಅಂತ ಹೇಳಿದ್ನಲ್ಲ, ಸೊ ನಾನು ಬರೀ ಖಾರದ ಪುಡಿ ಹಾಕಿಸ್ಕೊಂಬಂದಿರೋದನ್ನ ಜರಡಿ ಹಿಡಿದು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ನಾನು ಧನಿಯಾ ಪುಡಿನೂ ಹಾಕಿಸ್ಕೊಂಬಂದಿದ್ದೆ, ಸೊ ಅದನ್ನು ಸಹ ಜರಡಿ ಹಿಡಿದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋಬೇಕು. ನಾವು ಈ ರೀತಿ ಗೋಧಿ ಹಿಟ್ಟು ತೊಗೊಂಬರ್ತೀವಿ, ಆ ಕವರ್ ಇರುತ್ತಲ್ಲ, ಸೊ ಅದನ್ನು ಬಿಸಾಡೋ ಬದಲು ಈ ರೀತಿ ನಾವು ಯಾವಾಗಲಾದರೂ ಖಾರದ ಪುಡಿ ಮಿಷಿನಿಗೆ ತೊಗೊಂಡೋಗ್ಬೇಕಾದ್ರೆ ಆ ಕವರಲ್ಲಿ ಹಾಕಿ ತೊಗೊಂಡೋದ್ರೆ ಆ ಕವರನ್ನು ನಾವು ಪೌಡ್ರ್ ಮಾಡಿಸ್ಕೊಂಡು ಆದಮೇಲೆ ಜರಡಿ ಹಿಡ್ದು ಎತ್ತಿಟ್ಕೊಂಡಾದ್ಮೇಲೆ ಕವರ್ನ ಬಿಸಾಡ್ಬೋದು. ಸೊ ಈ ರೀತಿ ಯೂಸ್ ಮಾಡ್ಕೋಬೋದು ವೇಸ್ಟ್ ಕವರ್ಸ್ನ. ನಾನು ಖಾರದ ಪುಡಿ ಧನಿಯಾ ಪುಡಿ ಎಲ್ಲ ಜರಡಿ ಹಿಡ್ಕೊಂಡು ಆ ಬೇಳೆ ಕೊಟ್ಟಿದ್ವಲ್ಲ ನಾವು ಮಿಷಿನ್ಗೆ, ಆ ಬೇಳೆನೆಲ್ಲ ಒಂದು ಜರಡಿ ಹಿಡಿದು ಆ ಬೇಳೆನೆಲ್ಲ ನಾನು ಸಾಂಬಾರಿಗೆ ಯೂಸ್ ಮಾಡ್ತೀನಿ. ಒಂದ್ಸರಿ ತೊಳೆದು ಆಮೇಲೆ ನಾವು ಸಾಂಬಾರ್ಗೆ ಹಾಕ್ಕೋಬೋದು. ಅಕ್ಕಿನೂ ಸಹ ನಾವು ಏನಾದರೂ ಪೊಂಗಲ್ ಮಾಡಬೇಕಾದಾಗ ಆ ಅಕ್ಕಿನ ತೊಳೆದ್ಬಿಟ್ಟು ನಾವು ಪೊಂಗಲ್ಗೆ ಯೂಸ್ ಮಾಡ್ಬೋದು. ಸೊ ನೋಡಿ, ಸಾಂಬಾರು ಪುಡಿನ ನಾನು ಡಬ್ಬಾಗೆ ಹಾಕಿ ಸೊ ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಸೊ ನಾನು ಸಾಂಬಾರು ಪುಡಿಗೆ ಒನ್ ಕೆ ಜಿ ಸಾಂಬಾರು ಪುಡಿಗೆ ಎಷ್ಟು ಖರ್ಚಾಯಿತು ಮತ್ತು ಏನೇನು ಸಾಮಗ್ರಿ ಯೂಸ್ ಮಾಡಿದ್ದೀನಿ ಅಂತ ಇಲ್ಲಿ ಲಿಸ್ಟ್ ಹಾಕಿದ್ದೀನಿ. ನಾವು ಸಾಂಬಾರು ಪುಡಿಗೆ ಐಟಮ್ಸ್ಗೆ ಮತ್ತು ನಾನು ಮಿಷಿನ್ಗೆ ಪೌಡ್ರ್ ಮಾಡಿಸ್ಕೊಂಬರೋಕ್ಕೆ ಎಲ್ಲ ಸೇರಿ ಒಂದು ಸಾವಿರದ ಇನ್ನೂರು ರೂಪಾಯಿ ಖರ್ಚಾಗಿದೆ. ಸೊ ನಾವು ಮನೆಯಲ್ಲೇ ಸಾಂಬಾರು ಪುಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಅಂಗಡಿನಲ್ಲಿ ತರೋದಕ್ಕಿಂತ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ವಿಸಿಟ್ ಮಾಡಿ. Thank you, thanks for watching.